Hi friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ. ನಿನ್ನ ಜೊತೆ ನನ್ನ ಕತೆ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ ಅಜಿತ್ ಭೂಮಿ ಪಕ್ಕನೇ ಕೂತ್ಕೊಂಡು, ಸಾಕ್ಷಿ ನಿನಗೆ ಶೂಟ್ ಮಾಡುವಷ್ಟು ಕಠೋರವಾಗಿ ನಡ್ಕೊಂಡಿದ್ದಾಳೆ ಅಂದ್ರೆ ನೀನ್ ಹೇಳ್ದಾಗೆ ನೀನ್ ಹೇಳೋ ಪ್ರಕಾರ ರಾಣನೇ ಪುರುಷೋತ್ತಮ್ಗೆ ಶೂಟ್ ಮಾಡಿರೋ ಚಾನ್ಸಸ್ ಇರುತ್ತೆ ಅಂತ ಅಜಿತ್ ಹೇಳ್ತಾನೆ. ಚಾನ್ಸ್ ಅಷ್ಟೇ ಅಲ್ಲ ಸಾಹೇಬ್ರೆ, ನೂರಕ್ ನೂರ್ ಪರ್ಸೆಂಟ್ ರಾಣನೇ ಶೂಟ್ ಮಾಡಿದ್ದು, ಕಣ್ಣಾರೆ ನಾನೇ ನೋಡಿದೀನಿ. ಆದ್ರೆ ನೀವೇ ಹೇಳಿದ್ರಲ್ಲ ಅವನ ವಿರುದ್ಧ ಯಾವುದೇ ಕ್ರಿಮಿನಲ್ ರೆಕಾರ್ಡ್ಸ್ ಇಲ್ಲ ಅಂತ ಭೂಮಿ ಹೇಳ್ತಾಳೆ. ಆಗ ಅಜಿತ್, ಹಾಗಾದ್ರೆ ಅವನು ಅವನ ಮೇಲೆ ಯಾವುದೇ ಕ್ರಿಮಿನಲ್ ರೆಕಾರ್ಡ್ಸ್ ಬರ್ದೇ ಇರೋ ತರ ಪ್ಲಾನ್ ಮಾಡಿ ಎಲ್ಲ ಕೆಲಸನೂ ಮಾಡ್ತಾ ಇದ್ದಾನೆ. ಕಳ್ನರಿ ಹೆಜ್ಜೆ ಗುರುತು ಬಿಟ್ಟೋಗೋ ತರ ರಾಣ ಅಂತ ದೊಡ್ಡ ಕ್ರಿಮಿನಲ್ ಕೂಡ ಅವನ ಹೆಜ್ಜೆ ಗುರುತನ್ನ ಎಲ್ಲಾದ್ರೂ ಒಂದ್ ಕಡೆ ಬಿಟ್ಟೋಗಿರ್ತಾನೆ. ಜಾಡನ್ನ ನಾನ್ ಪತ್ತೆ ಮಾಡೇ ಮಾಡ್ತೀನಿ. ಸಾಕ್ಷಿ ನಿನ್ನನ್ನು ಶೂಟ್ ಮಾಡಿದ್ದು ಸುಳ್ಳು ಅಂತ ರಾಣ ಚಾಲೆಂಜ್ ಮಾಡಿ ಹೋಗಿದ್ದಾನೆ. ಅವನು ಪ್ರೂವ್ ಮಾಡೇ ಮಾಡ್ತಾನಂತೆ. ಅಪ್ಪ ಮಗಳು ಒಂದ್ ಕೇಸಲ್ಲಿ ತಪ್ಪಿಸ್ಕೊಂಡ್ರೆ ಇನ್ನೊಂದ್ ಕೇಸಲ್ಲಿ ಲಾಕ್ ಆಗ್ಲೇಬೇಕು. ಎಲ್ಲ ಎಷ್ಟು ಕೇಸ್ನ ರಿಜಿಸ್ಟರ್ ಮಾಡಕ್ಕಾಗುತ್ತೋ ಅಷ್ಟು ಕೇಸ್ನ ನಾನ್ ರಿಜಿಸ್ಟರ್ ಮಾಡ್ತೀನಿ ಅಜಿತ್ ಹೇಳ್ತಿರುವಾಗ ಸತ್ಯಣ್ಣ ಬಂದು ಅದನ್ನೆಲ್ಲ ಡೋರ್ ಹತ್ರ ನಿಂತ್ಕೊಂಡು ಕೇಳಿಸ್ಕೊಂತಾ ಇರ್ತಾರೆ. ಭೂಮಿ ತಿರ್ಗಿ ನೋಡಿ ಬನ್ನಿ ಸತ್ಯಣ್ಣ ಅಂತ ಕರೀತಾಳೆ. ಈ ಕಡೆ ಸತ್ಯಣ್ಣ ಕರ್ಚೀಪಲ್ಲಿ ತನ್ನ ಕಣ್ಣೀರ್ನ ಒರೆಸ್ಕೊಂತ ಒಳಗಡೆ ಬರ್ತಾರೆ. ಸತ್ಯಣ್ಣ, ಯಾಕೆ ಸತ್ಯಣ್ಣ ಹೀಗಿದ್ದೀರಾ, ಏನಾಯ್ತು ಸತ್ಯಣ್ಣ ಅಂತ ಭೂಮಿ ಕೇಳ್ತಾಳೆ. ಬೇಕು ಅಂತಾನೆ ನಿನ್ನ ರಾಣ ಮನೆ ಮುಂದೆ ದೂಡಿ ಹೊರಟೋದೆ ಅಂತ ಗಂಡ ನನ್ ಮೇಲೆ ಮುನಿಸ್ಕೊಂಡಿದ್ದಾನೆ. ಅದ್ ರೀತಿ ನನ್ ಚಾಳಿ ಟೂ ಬಿಟ್ಟಿದ್ದಾನೆ, ನೀನಾದ್ರೂ ಸ್ವಲ್ಪ ಹೇಳಮ್ಮ ಅವನಿಗೆ ಸತ್ಯಣ್ಣ ಹೇಳ್ತಾರೆ. ಆಗ ಸಾಹೇಬ್ರೆ, ಸತ್ಯಣ್ಣ ಹೇಗೆ ಅಂತ ಗೊತ್ತಿದ್ದು ಗೊತ್ತಿದ್ದು ನೀವೇಗೆ ರೀತಿ ನಡ್ಕೊಳ್ಳೋದು ಸರಿನಾ ಅಂತ ಭೂಮಿ ಕೇಳ್ತಾಳೆ. ಸತ್ಯಣ್ಣ ಬಗ್ಗೆ ಗೊತ್ತಿರೋದ್ರಿಂದನೇ ನನಗೆ ಇಷ್ಟೊಂದು ಹರ್ಟ್ ಆಗ್ತಾ ಇರೋದು. ಸತ್ಯಣ್ಣ ಮುಂಚೆ ಈಗಿರ್ಲಿಲ್ಲ ಭೂಮಿ, ಜವಾಬ್ದಾರಿ ವಹಿಸ್ಬಿಟ್ರೆ ಅದನ್ನ ತುಂಬಾ ಚೆನ್ನಾಗಿ ನಿರ್ವಹಿಸ್ತಿದ್ರು. ಕೊಟ್ರೆ ಅವ್ರ ಜೀವ ಹೋದ್ರು ಆ ಮಾತ್ ಮೇಲೆ ನಿಲ್ತಾ ಇದ್ರು. ಅದ್ರಲ್ಲೂ ನಿನ್ ವಿಚಾರದಲ್ಲಿ ತುಂಬಾನೇ ಸೆನ್ಸಿಟಿವ್ ಇದ್ರು. ಹಾಗಾಗಿ ನಿನ್ ವಿಚಾರದಲ್ಲಿ ನಾನು ಅವ್ರನ್ನ ತುಂಬಾನೇ ನಂಬಿದ್ದೆ. ಅವ್ರು ನಿನ್ ಜೊತೆ ಅವತ್ತಿದ್ದಿದ್ರೆ ಯಾವ ಸಾಕ್ಷಿನೂ ಕೂಡ ನಿನ್ನನ್ನ ಟಚ್ ಮಾಡೋಕ್ಕೂ ಆಗ್ತಾ ಇರ್ಲಿಲ್ಲ. ಸಾಕ್ಷಿ ನಿನ್ನನ್ನ ಶೂಟ್ ಮಾಡೋದಕ್ಕೆ ಅವರು ಆ ಟೈಮಲ್ಲಿ ನಿನ್ ಜೊತೆ ಇಲ್ದೇ ಇರೋದೇ ಕಾರಣ. ಅವತ್ತು ಸತ್ಯಣ್ಣ ಅಲ್ಲಿದ್ದಿದ್ರೆ ಇವಾಗ ನಡೆದಿರೋದನ್ನ ಅವತ್ತು ನಡೆಯೋದಕ್ಕೆ ಬಿಡ್ತಿದ್ರ ಹೇಳು ಅಜಿತ್ ಕೇಳ್ತಾನೆ. ನಮ್ಮ ಅಪ್ಪನಾಣೆಗೂ ಭೂಮಿಗೆ ಆಗೋದಕ್ಕೆ ನಾನ್ ಬಿಡ್ತಾ ಇರ್ಲಿಲ್ಲ ಸತ್ಯಣ್ಣ ಹೇಳ್ತಾರೆ. ಕೇಳಿಸ್ಕೊಂಡ್ಯಾ, ಇಂಥವ್ರು ಒಂದ್ ಮಾತು ಹೇಳ್ದೆ ಅಲ್ಲಿಂದ ಎಸ್ಕೇಪ್ ಆದ್ರೆ ಹೀಗೆ ಕೋಪ ಬರೋದಿಲ್ವಾ, ಹೇಗ್ ನಂಬ್ಲಿ ನಾನು ಇವ್ರನ್ನ ಮುಂದಕ್ಕೆ ಅಂತ ಅಜಿತ್ ಹೇಳ್ತಾರೆ. ಕೋಪ ಮಾಡ್ಕೋಬೇಡಿ ನೀವು, ಸತ್ಯಣ್ಣ ನೀವು ಮಾಡಿದ ತಪ್ಪೆ ಒಪ್ಕೊಂಬಿಡಿ. ಭೂಮಿ ಕಣ್ಸನ್ನೆ ಮಾಡ್ತಾಳೆ ಸತ್ಯಣ್ಣಗೆ. ಹ್ಞೂ ಅಂತ ಸತ್ಯಣ್ಣ ತಲೆ ಅಲ್ಲಾಡಿಸ್ತಾರೆ. ಸಾಹೇಬ್ರೆ, ಸತ್ಯಣ್ಣ ಪಾಪ ನಿಮ್ ಕೋಪ ತಡ್ಕೊಳಕಾಗ್ದೆ ಅವನನ್ನು ಅವ್ರ ಕೈಲಿ ನೋಡಕ್ಕಾಗ್ದೆ ಎಷ್ಟು ಬೇಜಾರ್ ಮಾಡ್ಕೊಂಡಿದ್ದಾರೆ ನೋಡಿ. ಪಾಪ ಸತ್ಯಣ್ಣ ಸ್ವರ್ಗ ಹೋಗಿದ್ದಾರೆ, ಗೋಸ್ಕರ ಅವ್ರನ್ನ ಇದೊಂದೇ ಒಂದ್ಸರಿ ಕ್ಷಮಿಸ್ಬಿಡಿ. ಭೂಮಿ ಹೇಳ್ದಾಗ ಭೂಮಿ ಹೇಳ್ತಾ ಇದ್ದಾಳೆ ಅಂತ ನಾನು ಈ ಸರಿ ನಿಮ್ಮನ್ನ ಕ್ಷಮಿಸ್ತಾ ಇದ್ದೀನಿ, ಆದ್ರೆ ಇದೇ ಕೊನೆ, ನಾನು ಈಗ್ಲೇ ಹೇಳ್ತಾ ಇದ್ದೀನಿ ಅಜಿತ್ ಹೇಳ್ತಾರೆ. ಈಗ ಸತ್ಯಣ್ಣ ಆಯ್ತು ಕಣೋ, ಇನ್ಮೇಲೆ ಯಾವುದೇ ಕಾರಣಕ್ಕೂ ತಪ್ಪಾಗೋದಿಲ್ಲ ಅಂತ ಸತ್ಯಣ್ಣ ಹೇಳ್ತಾರೆ. ಈಗ್ಲೇ ಹೇಳ್ತಾ ಇದ್ದೀನಿ, ಈ ಮುದ್ದು ಅಣ್ಣನ ಕಡೆಯಿಂದ ಇನ್ಮೇಲೆ ಯಾವುದೇ ತಪ್ಪಾಗಲ್ಲ. ಅಕಸ್ಮಾತ್ ನನ್ನಿಂದ ಏನಾದ್ರೂ ತಪ್ಪಾದ್ರೂ ಕೂಡ ನನ್ನಿಂದ ನೀವು ಯಾವುದೇ ತನನ ನಿರೀಕ್ಷೆ ಮಾಡಬೇಡಿ ಅಂತ ಸತ್ಯಣ್ಣ ಹೇಳ್ತಾರೆ.
ಬಿಡೋ, ಎಷ್ಟು ಅಂತ ಶೋಷಣೆ ಮಾಡ್ತೀಯೋ ಈ ಅಣ್ಣನ್ನ, ಇಲ್ಲಿಗೆ ಸಾಕು ನಿನ್ ನಗೋ ನಗೋ ಅಂತ ಹೇಳಿ ಸತ್ಯಣ್ಣ ಅಜಿತ್ನ ನಗಿಸ್ತಾರೆ. ಈ ಕಡೆ ಸಾಕ್ಷಿ ಕುತ್ಕೊಂಡು ಕುಡಿತಾ ಇರ್ತಾಳೆ, ರಾಣನು ಕುಡಿತಾ ಇರ್ತಾನೆ. ಆಗ ಸಾಕ್ಷಿ ಭೂಮಿನ ಶೂಟ್ ಮಾಡಿದ್ದು, ಅಜಿತ್ ಬಂದು ಅರೆಸ್ಟ್ ಮಾಡಿ ಸೆಲ್ ಒಳಗ್ ಹಾಕಿದ್ದು ಎಲ್ಲ ನೆನ್ಸ್ಕೊಂಡು ಕೈಲಿದ್ದಿದ್ದ ಗ್ಲಾಸ್ನೇ ಒತ್ತಿ ಪುಡಿ ಮಾಡಿ ಹಾಕ್ಬಿಡ್ತಾಳೆ. ಗ್ಲಾಸ್ ಎಲ್ಲ ಅವಳ ಕೈಗೆ ಚುಚ್ಚಿ ಬ್ಲಡ್ ಹೋಗ್ತಾ ಇರುತ್ತೆ. ಅದನ್ನ ನೋಡಿ ರಾಣ ತುಂಬಾನೇ ಶಾಕ್ ಆಗ್ತಾನೆ. ಬೇಬಿ ಏನಿದು, ಓ ಮೈ ಗಾಡ್ ಬೇಬಿ ಬಾ ಇಲ್ಲಿ, ಕೂತ್ಕೋ ಬಾ ಇಲ್ಲಿ. ಅವಳನ್ನ ಸೋಫಾದ ಮೇಲೆ ಕೂರ್ಸ್ಬಿಟ್ಟು ಏನ್ ಮಾಡ್ಕೊಂಡೆ ಬೇಬಿ, ಏನಾಯ್ತು? ರೀತಾ ಫಸ್ಟ್ ಏಡ್ ಬಾಕ್ಸ್ ತಗೊಂಬ ಅಂತ ಹೇಳಿದಾಗ ಆ ಹುಡುಗಿ ಓಡೋಗಿ ಫಸ್ಟ್ ಏಡ್ ಬಾಕ್ಸ್ ತಗೊಂಬರ್ತಾಳೆ. ನಂತರ ಅವಳ ಕೈಗೆ ಬ್ಯಾಂಡೇಜ್ ಮಾಡಿ, ನೋಡು ಬೇಬಿ ಎಷ್ಟು ದೊಡ್ಡ ಗಾಯ ಆಗಿದೆ ಅಂತ ರಾಣ ಹೇಳ್ದಾಗ ಅಜಿತ್ ನನ್ನನ್ನು ಅರೆಸ್ಟ್ ಮಾಡ್ಕೊಂಡು ಹೋಗಿರೋದ್ರ ಮುಂದೆ ಈ ಗಾಯ ಏನೂ ಅಲ್ಲ, ಗಾಜಿನ ಪೀಸು ಚುಚ್ಚಿರೋದು ಏನು ಗಾಯನೇ ಅಲ್ಲ ಡ್ಯಾಡ್, ಆದ್ರೆ ಆ ಅಜಿತ್ ಮಾಡಿದ್ನಲ್ಲ ಅದನ್ನ ನನ್ನ ಕೈಲಿ ಸಹಿಸ್ಕೊಳಕ್ಕಾಗ್ತಾ ಇಲ್ಲ. ಇದುವರೆಗೂ ಈ ಸಾಕ್ಷಿನ ಯಾರು ಕೂಡ ಆ ರೀತಿ ಟಚ್ ಮಾಡೇ ಇರ್ಲಿಲ್ಲ. ಆದ್ರೆ ಆ ಒಬ್ಬ ಆರ್ಡಿನರಿ ಸರ್ಕಲ್ ಇನ್ಸ್ಪೆಕ್ಟರ್ ನನ್ನ ಪಿಕ್ ಪಾಕೆಟರ್ ತರ ಟ್ರೀಟ್ ಮಾಡಿ ಬೀದಿಲಿ ಎಳ್ಕೊಂಡು ಕರ್ಕೊಂಡು ಹೋದ. ಈ ಎಲ್ಲ ಅವಮಾನನ ತಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ ಡ್ಯಾಡ್, ಇದನ್ನೆಲ್ಲ ಮರಿಬೇಕು ಅಂದ್ರೆ ಆ ಅಜಿತ್ ಡೆಡ್ ಬಾಡಿನ ನೋಡ್ಬೇಕು. ಇಲ್ಲೇ ಆ ಶಾರ್ಪ್ ಶೂಟರ್ ಡೀಲರ್ಗೆ ಫೋನ್ ಮಾಡಿ ಕತೆನ ಮುಗ್ಸೋದಕ್ಕೆ ಹೇಳ್ತೀನಿ ಡ್ಯಾಡ್. ಸಾಕ್ಷಿ ಅವನಿಗೆ ಹೇಳೋದಕ್ಕೆ ನೋಡ್ತಾಳೆ. ನೋ ಬೇಬಿ ನೋ ನೋ, ಮೇಲೇನಾದ್ರೂ ನಾವು ಕೈ ಮಾಡಿದ್ರೆ ಇಡೀ ಡಿಪಾರ್ಟ್ಮೆಂಟ್ ಅನ್ನೇ ಎದುರಾಕೊಂಡಂಗೆ. ಅಡ್ವೆಂಚರ್ನ ನಾವು ಮಾಡಬಾರ್ದು, ಇಲ್ಲಿ ನಾವು ನಮ್ಮ ಬುದ್ಧಿನ ಉಪಯೋಗಿಸ್ಬೇಕು. ಆಗಿರೋ ಅವಮಾನಕ್ಕೆ ಅವನಿಗೆ ಹತ್ತು ಸಾರಿ ಅವಮಾನ ಆಗೋ ತರ ಮಾಡ್ತೀನಿ, ಇದು ನನ್ ಪ್ರಾಮಿಸು. ನಿನಗೆ ಅವಮಾನ ಮಾಡದ್ನಲ್ಲ ಅದ್ರ ಅಪ್ಪನಂತ ಅವಮಾನ ನಾನು ಅವನಿಗೆ ಮಾಡ್ತೀನಿ ಬೇಬಿ, ನನ್ನ ನಂಬು ಅಂತ ರಾಣ ಹೇಳ್ದಾಗ ಅಪ್ಪನಂತ ಅವಮಾನನ ನಾವ್ಯಾಕೆ ಅವ್ರ ಅಪ್ಪಗೆ ಅವಮಾನ ಮಾಡಿ ಅವ್ರ ಫ್ಯಾಮಿಲಿನೇ ಮರಿದೇ ಇರೋ ಹಾಗೆ ಅವನಿಗೆ ಹರ್ಟ್ ಮಾಡಬಾರ್ದು ಅಂತ ಸಾಕ್ಷಿ ಕೇಳ್ತಾಳೆ. ರಾಣ ಯೋಚನೆ ಮಾಡೋದಕ್ಕೆ ಶುರು ಮಾಡ್ತಾನೆ. ಒಂದ್ ಕಡೆ ಶ್ರವಣ್ ಮತ್ತೆ ಆಸ್ಪತ್ರೆಗೆ ಬಂದು ಭೂಮಿ ವಾರ್ಡ್ಗೆ ಹೋಗದೆ ಆ ಕಡೆ ಈ ಕಡೆ ಓಡೋದ್ ಓಡಾಡೋದಕ್ಕೆ ಶುರು ಮಾಡ್ತಾರೆ. ಭೂಮಿಗೆ ಆಪಲ್ ಕಟ್ ಮಾಡ್ಕೊಡ್ತಾ ಇರ್ತಾನೆ ಅಜಿತ್. ಈ ತಿಂತಾ ಇರ್ತಾಳೆ. ಸಾಹೇಬ್ರೆ ನನಗ್ ಸಾಕು, ಈ ಎರಡನೇ ಆಪಲ್ ನನಗೆ ನೀವು ತಿನ್ನಿಸ್ತಾ ಇರೋದು ಅಂತ ಭೂಮಿ ಹೇಳ್ತಾಳೆ. ಸುಮ್ನೆ ತಿನ್ಬೇಕು ಅಷ್ಟೇ, ಅರ್ಥ ಆಯ್ತಾ? ಬ್ಲಡ್ ಎಷ್ಟೊಂದು ಲಾಸ್ ಆಗಿದೆ ಅಂತ ಗೊತ್ತಾ? ರಿಕವರಿ ಆಗ್ಬೇಕು ಅಂದ್ರೆ ನೀನ್ ಚೆನ್ನಾಗಿ ತಿನ್ಬೇಕು. ಅಜಿತ್ ಹೇಳ್ತಾನೆ, ಒಂದ್ ಕೆಲ್ಸ ಮಾಡಿ, ಲೀಟ್ರು ಬ್ಲಡ್ ತಂದು ಕೊಟ್ಬಿಡಿ, ಅದನ್ನು ಕುಡ್ಕೊಂಡ್ಬಿಡ್ತೀನಿ ಅಂತ ಭೂಮಿ ಹೇಳ್ತಾಳೆ. ತುಂಬಾ ಚೆನ್ನಾಗಿ ಜೋಕ್ ಮಾಡೋದ್ ಕಲ್ತಿದ್ಯಾ, ನಿನ್ ಜೋಕ್ ಕೇಳಿ ನಗು ಬರೋದಿಲ್ಲ ಅಷ್ಟೇ ಅಂತ ಅಜಿತ್ ಹೇಳ್ತಾನೆ. ಸಾಕು ಸಾಹೇಬ್ರೆ, ನಂಗೆ ತುಂಬಾ ಪೇಯ್ನ್ ಆಗ್ತಾ ಇದೆ, ನಂಗೆ ನಿದ್ದೆ ಬರ್ತಾ ಇದೆ, ನಾನು ಮಲ್ಕೊಂತೀನಿ ಹೇಳ್ತಾಳೆ. ಸರಿ ಆಯ್ತು ತಗೋ, ಇದೊಂದ್ ಪೀಸ್ ತಿನ್ನು ಇಂದು ಮಲ್ಕೊ ಅಂತ ಅಜಿತ್ ಹೇಳ್ದಾಗ ಅಂತ ಹೇಳಿ ಭೂಮಿ ಮಲ್ಕೊಂತಾಳೆ. ಅಜಿತ್ ಮಂಚನ ಪೂರ್ತಿಯಾಗಿ ಡೌನ್ ಮಾಡ್ತಾನೆ. ಶ್ರವಣ್ ಹೊರಗಡೆನೆ ಆ ಕಡೆ ಈ ಕಡೆ ಓಡಾಡ್ಕೊಂಡು ಕಾಯ್ತಾ ಇರ್ತಾನೆ. ಅಲ್ಲೇ ಇರೋ ಚೇರ್ ಮೇಲೆ ಕುತ್ಕೊಂಡು ಭೂಮಿ ವಾರ್ಡ್ ಕಡೆನೆ ನೋಡೋದು ಇದನ್ನೆಲ್ಲ ಶ್ರವಣ್ ಮಾಡ್ತಾ ಇರ್ತಾನೆ. ಆದ್ರೆ ಭೂಮಿ ಭೂಮಿಗೆ ನಿದ್ದೆನೆ ಬರ್ತಾ ಇರಲ್ಲ, ಏನೋ ಒಂಥರ ಚಡಪಡಿಕೆ ಆಗ್ತಾ ಇರುತ್ತೆ. ಭೂಮಿ ಆ ಕಡೆಯಿಂದ ಈ ಕಡೆ ಒದ್ದಾಡೋದಕ್ಕೆ ಶುರು ಮಾಡ್ಬಿಟ್ಟು, ಸಾಹೇಬ್ರೆ ನಂಗೊಂಚೂರು ನೀರ್ ಬೇಕು. ಆಗ ಅಜಿತೆ ಭೂಮಿಗೆ ನೀರ್ ಕುಡಿಸ್ತಾನೆ. ಅವರ ಬಾಯಿನ ತನ್ನ ಕೈಯಿಂದನೇ ಒರೆಸ್ತಾನೆ, ಮಲಗಿಸಿ ಬೆಡ್ಶೀಟ್ ಒದಿಸ್ತಾನೆ. ಆಗ ಭೂಮಿ, ಸಾಹೇಬ್ರೆ ಇವಾಗ ನೀವು ನನ್ನ ನೋಡ್ಕೊಂತಾ ಇದೀರಲ್ಲ, ಈ ರೀತಿ ನೋಡಿದ್ರೆ ನಮ್ಮಿಬ್ರದ್ದು ಒಂದ್ ವರ್ಷದ ಕಾಂಟ್ರಾಕ್ಟ್ ಮದ್ವೆ ನನಗೆ ಅನಿಸ್ತಾನೆ ಇಲ್ಲ. ಇಬ್ರು ನಿಜವಾಗಿ ಮದ್ವೆ ಆಗಿರೋ ಗಂಡ ಹೆಂಡತಿ ಏನೋ ಸಾಯೋವರೆಗೂ ಇರ್ತೀವೇನೋ ಅಂತ ಅನಿಸ್ತಾ ಇದೆ ಸಾಹೇಬ್ರೆ. ಹೇಳಿರೋ ಮಾತನ್ನ ಕೇಳಿಸ್ಕೊಂಡು ಅವತ್ ಮದ್ವೆ ಆಗಿರೋದು, ಕಾಂಟ್ರಾಕ್ಟರ್ ಮೇಲೆ ಸಿಗ್ನೇಚರ್ ಮಾಡಿದ್ದು ನೆನ್ಸ್ಕೊಂತಾ ಇರ್ತಾನೆ ಅಜಿತ್. ನಾನು ಇನ್ ಎಂಟು ತಿಂಗಳಾದ್ಮೇಲೆ ನಿಮ್ಮನ್ನ ಬಿಟ್ಟೋಗ್ಬೇಕಲ್ವಾ, ನೀವು ನನ್ನ ನೋಡ್ಕೊಂತಾ ಇದೀರಲ್ಲ ಅದನ್ನ ಸಾಯೋವರೆಗೂ ಅಂತ ಭೂಮಿ ಬರೋ ಅಷ್ಟರಲ್ಲಿ ಭೂಮಿ ಬಾಯಿನ ಅಜಿತ್ ಕೈಯಿಂದ ಮುಚ್ತಾನೆ. ಮತ್ತೆಲ್ಲ ಆಡ್ಬೇಡ ಭೂಮಿ ಅಂತ ಅಜಿತ್ ಹೇಳ್ತಾನೆ. ನಾನ್ ನಿಜವಾಗ್ಲೂ ನಿಮಗೆ ನನ್ ಮೇಲೆ ಲವ್ ಆಗಿದೆ ಅಂತ ಅನಿಸ್ತಾ ಇದೆ ಭೂಮಿ ಹೇಳ್ದಾಗ, ಅಯ್ ಏನೇನೋ ಹೇಳ್ಬೇಡ, ಮಲ್ಕೋ ಕಣ್ಮುಚ್ಕೋ ಅಂತ ಅಜಿತ್ ಹೇಳ್ತಾನೆ. ಹೇಳಿ ಅಜಿತ್ ಚೇರ್ ಮೇಲೆ ಹೋಗಿ ಕೂರ್ತಾನೆ. ಈ ಕಡೆ ಭೂಮಿ ಅಜಿತ್ನೇ ಗುರಾಯಿಸ್ಕೊಂಡು ಮುಚ್ಚು ಒಂದೇ ಅಂತ ಅಜಿತ್ ಕೂಗ್ತಾನೆ. ಭೂಮಿ ಕಣ್ಮುಚ್ಕೊಂಡ್ ಮಲ್ಕೊಂತಾಳೆ. ಚೇರಿಗೆ ಹೊರ್ಕೊಂಡು ಅಜಿತ್ ಕೂಡ ನಿದ್ದೆ ಮಾಡೋದಕ್ಕೆ ಶುರು ಮಾಡ್ತಾನೆ. ಸಂಗೀತ, ರೀ ಶ್ರವಣ್ ಇಷ್ಟೊತ್ತಾದ್ರೂ ಮನೆಗ್ ಬಂದಿಲ್ಲ, ಎಲ್ಲೋಗಿದ್ದಾನ ಅವನು? ಸಂಗೀತ ಕೇಳಿದಾಗ ರಾಮ್ ಇನ್ನು ಎಷ್ಟೊತ್ತೊಂದು ಕಾಯ್ತೀಯಾ, ನೀನೇ ಒಂದ್ ಫೋನ್ ಮಾಡಿ ಕೇಳು ಎಲ್ಲಿದ್ದಾನೆ ಅಂತ ಅಂತ ಹೇಳ್ಬಿಟ್ಟು ಸಂಗೀತ ಶ್ರವಣ್ಗೆ ಫೋನ್ ಮಾಡ್ತಾಳೆ. ಆಗ ಶ್ರವಣ್ ಫೋನ್ ಎತ್ಬಿಟ್ಟು, ಹಲೋ ಅಕ್ಕ, ನಾನು ಆಸ್ಪತ್ರೆಲಿದ್ದೀನಿ, ಜೊತೆಗೆ ಇರ್ತೀನಿ, ನಾನು ಮನೆಗೆ ಬರೋದಿಲ್ಲ, ನಂಗೋಸ್ಕರ ಕಾಯ್ಬೇಡ, ಊಟ ಮಾಡಿ ಮಲ್ಕೋ ಅಂತೇಳಿ ಟಕ್ ಅಂತ ಫೋನ್ ಕಟ್ ಮಾಡ್ತಾರೆ. ಇನ್ನೊಂದ್ ಕಡೆ ಏನು ಶ್ರವಣ್ ಭೂಮಿ ಜೊತೆ ಹಾಸ್ಪಿಟಲ್ ಇದ್ದಾನ ಅಂತ ಮನ್ಸಲ್ಲೇ ಅನ್ಕೊಂಡು ತುಂಬಾ ಖುಷಿ ಪಡ್ತಾರೆ ಸಂಗೀತ. ತರ ಬೆಳಗಾಗುತ್ತೆ. ಶ್ರವಣ್ ಮನೆಗ್ ಬರ್ತಾರೆ. ಅಣ್ಣ ತಗೋ ಕಾಫಿ ಅಂತ ಸಂಗೀತ ಅವ್ರು ಕಾಫಿ ಕೊಡ್ತಾರೆ. ಖುಷಿಯಿಂದ ಇಸ್ಕೊಂತಾರೆ ಶ್ರವಣ್. ಅಣ್ಣ ನೀನ್ ಇಡೀ ರಾತ್ರಿ ಭೂಮಿ ಜೊತೆಗೆ ಇದ್ದೇನೋ ಸಂಗೀತ ಕೇಳ್ತಾರೆ. ಹ್ಞೂ ಅಂತ ತಲೆ ಅಲ್ಲಾಡಿಸ್ತಾರೆ ಶ್ರವಣ್. ಅಣ್ಣ ಒಂದ್ ಕಡೆ ಆಶ್ಚರ್ಯ ಆಗ್ತಾ ಇದೆ, ಇನ್ನೊಂದ್ ಕಡೆ ತುಂಬಾ ಸಂತೋಷ ಆಗ್ತಾ ಇದೆ ಕಣೋ. ಭೂಮಿ ಅಜಿತ್ನ ಮದ್ವೆ ಮಾಡ್ಕೊಂಡು ಈ ಮನೆಗ್ ಬಂದಾಗಿಂದ ಅವಳನ್ನ ಮಾತಾಡ್ಸೋದನ್ನೇ ನಿಲ್ಲಿಸ್ಬಿಟ್ಟಿದ್ದೆ. ಮಾತಾಡ್ಸ್ತಿಲ್ಲ ಅಂತ ಅವಳು ಎಷ್ಟು ನೊಂದ್ಕೊಂಡಿದ್ದಾಳೆ ಅಂತ ನನಗ್ ಗೊತ್ತು. ಈಗ್ಲಾದ್ರೂ ಅವಳನ್ನ ನಮ್ಮನೇಲಿ ಒಬ್ಳು ಅಂತ ಅನ್ಕೊಂಡಿದ್ಯಲ್ಲ, ಈಗ ಸಮಾಧಾನ ಆಯ್ತು ಕಣ ಶ್ರವಣ ಅಂತ ಸಂಗೀತ ಹೇಳ್ತಾರೆ. ಅಲ್ಲಿಗೆ ರಾಮ್ ಬಂದ್ಬಿಟ್ಟು, ಆದ್ರೆ ನನಗ್ ಸಮಾಧಾನ ಆಗ್ಲಿಲ್ಲ ಶ್ರವಣ್, ಆ ಹುಡ್ಗಿ ವಿಚಾರದಲ್ಲಿ ಈ ರೀತಿ ನಡ್ಕೊಳ್ತಾ ಇರೋದು ನನಗಂತೂ ಸ್ವಲ್ಪನೂ ಇಷ್ಟ ಆಗ್ತಾ ಇಲ್ಲ. ಅಲ್ಲ ಶ್ರವಣ್, ಆ ಹುಡ್ಗಿಗೂ ನಿನಗೆ ಏನ್ ಸಂಬಂಧ? ನೀನೇ ಎತ್ತ ಅಪ್ಪನ್ ತರ ನಡ್ಕೊಂತಿದ್ಯಲ್ಲ ಹತ್ರ ಅಂತ ರಾಮ್ ಕೇಳ್ತಾನೆ. ನಾನ್ ಹಾಗೆಲ್ಲ ಏನ್ ನಡ್ಕೊಂತಾ ಇಲ್ವಲ್ಲ, ಅವಳು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾಳೆ, ಬ್ಲಡ್ ಗ್ರೂಪು ಸಿಗ್ಲಿಲ್ಲ, ಅವಳದು ನಂದು ಒಂದೇ ಬ್ಲಡ್ ಗ್ರೂಪ್ ಆಗಿರೋದ್ರಿಂದ ರಕ್ತ ಕೊಟ್ಟಿದ್ದೀನಿ, ಅದ್ರಲ್ಲೇನ್ ತಪ್ಪು ಶ್ರವಣ್ ಕೇಳ್ತಾನೆ. ಬ್ಲಡ್ ಕೊಟ್ಟೆ ಅದು ಒಳ್ಳೇದೇ, ಅದು ಮಾನವೀಯತೆ ದೃಷ್ಟಿಯಿಂದ ಒಳ್ಳೇದು. ಆ ಹುಡುಗಿಗೋಸ್ಕರ ತಣ್ಣೀರ್ ಸ್ನಾನ ಮಾಡಿ ಮೃತ್ಯುಂಜಯ ಜಪ ಮಾಡಿ ದೇವಸ್ಥಾನದಲ್ಲಿ ಕುತ್ಕೊಂಡಿದ್ಯಾಕೆ, ಅವಳಿಗೋಸ್ಕರ ಇಡೀ ರಾತ್ರಿ ಆಸ್ಪತ್ರೆಯಲ್ಲಿ ಕಾವಲು ಕಾದಿದ್ಯಾಕೆ, ಇದೇ ಅರ್ಥ ಆಗ್ತಿಲ್ವೇ ಅಂತ ರಾಮ್ ಕೇಳ್ತಾನೆ. ಯಾಕೆ ಅಂತ ನನಗೂ ಗೊತ್ತಿಲ್ಲ ಬಾವ, ಆದ್ರೆ ಆಸ್ಪತ್ರೆಯಲ್ಲಿ ಆ ಹುಡುಗಿ ಆ ಸ್ಥಿತಿಲಿ ಇದ್ದಿದ್ ನೋಡಿ ನನ್ ಮನ್ಸಿಗೆ ತುಂಬಾನೇ ಭಾರವಾಯ್ತು. ಈ ಟೈಮಲ್ಲಿ ಅವಳಿಗೆ ನಮ್ಮನ್ ಬಿಟ್ರೆ ಅವಳ ಕಡೆ ಅಂತ ಯಾರು ಇಲ್ಲ ಶ್ರವಣ್ ಹೇಳ್ತಾನೆ. ಮಾವ, ನಿಮ್ ಹೆಂಗಳನ್ನ ಒಂದ್ ಸ್ವಲ್ಪ ಕಂಟ್ರೋಲ್ ಮಾಡ್ಕೊಳ್ಳಿ. ಭೂಮಿ ಇಬ್ರು ನಮ್ಮ ಮನಸ್ವಿನಿನ ಮನಸ್ವಿನಿನೇ ಅಲ್ಲ ಅವಳ ಅಶ್ವಿನಿ ಅನ್ನೋ ರೀತಿಲಿ ಪ್ರೂವ್ ಮಾಡಕ್ ಹೊರಟಿದ್ರು, ಅದನ್ನೆಲ್ಲ ನೀವು ಮರ್ತ್ ಬಿಟ್ರ ಮಾವ? ನೀವ್ ಇಷ್ಟೊಂದ್ ಭೂಮಿಗೆ ಸಪೋರ್ಟ್ ಮಾಡಿದ್ರೆ ಅವಳು ಇದನ್ನೇ ಅಡ್ವಾಂಟೇಜ್ ಆಗಿ ತಗೊಂಡು ನಾನೇ ಮನಸ್ವಿನಿ ಅಂತ ಅನ್ನಲ್ಲ ಅಂತ ಏನ್ ಗ್ಯಾರಂಟಿ? ಭೂಮಿ ನಮ್ಮ ಅಜಿತ್ ನ ಮದುವೆ ಮಾಡ್ಕೊಂಡು ನಮ್ಮಂತ ಶ್ರೀಮಂತರ ಮನೆಗೆ ಸೊಸೆಯಾಗಿ ಇದ್ದಾಯ್ತು, ಅದ್ರ ಜೊತೆಗೆ ಅವಳಾಗಿ ಮೆರೆಯೋ ಚಾನ್ಸ್ ಇದೆ ಅಂದ್ರೆ ಅಲ್ಲಿರೋ ಅವ್ರ ಅಮ್ಮನ ಸುಳ್ಕತೆನ ಕಟ್ಬೋದಲ್ವಾ? ನೀ ನಾನೆತ್ತಿದ್ ಮಗಳೇ ಅಲ್ಲ, ಅವಳು ನಿಮ್ಮನೆ ಅಂತ. ಆಮೇಲೆ ನಮ್ ನಿಜವಾದ ಮನಸ್ವಿನಿ ಅಂದ್ರೆ ನಿಮ್ ಮಗಳು, ಲೈಫೇ ಸ್ಪಾಯ್ಲ್ ಆಗ್ಬಿಡುತ್ತೆ ಮಾವ, ನಾನು ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ ಮಾವ ಅಂತ ಅಪೇಕ್ಷೆ ಹೇಳ್ತಾಳೆ. ಆಗ ಅಪ್ಪು, ಯಾವುದೇ ತಾಯಿ ಆಗ್ಲಿ ತನ್ನ ಮಗಳ ಬಗ್ಗೆ ಸುಳ್ಳು ಹೇಳೋದಕ್ಕೆ ಲೆವೆಲ್ಗೆ ಇಳಿಯೋದಿಲ್ಲ, ನಾನು ಅಷ್ಟೇ ನನ್ ಮಗಳಿಗೆ ಅನ್ಯಾಯ ಆಗೋದಕ್ಕೆ ಬಿಡೋದಿಲ್ಲ. ಅಶ್ವಿನಿನ ತನ್ನ ಹತ್ರ ಕೇಳ್ಕೊಂಡು ಶ್ರವಣ್ ಹೇಳ್ತಾರೆ. ಎಲ್ರು ನೆನಪಲ್ಲಿ ಇಟ್ಕೊಂಡ್ರೆ ಅಷ್ಟೇ ಸಾಕು. ಶ್ರವಣ್ ರಾಮು ಅಲ್ಲಿಂದ ಹೊರಟೋಗ್ತಾರೆ. ಏ ಅಪ್ಪು, ಆಗಿದೆ ನಿನ್ಗೆ, ಯಾಕೆ ಈ ರೀತಿ ಎಲ್ಲ ಮಾತಾಡಿ ಎಲ್ರೂ ಮನ್ಸನ್ನು ಹಾಳ್ ಮಾಡ್ತೀಯಾ? ಒಂದ್ ಸ್ವಲ್ಪನಾದ್ರೂ ಒಳ್ಳೆಯವಳಾಗು, ನೀನೇನಾದ್ರೂ ನಿನ್ ಕೆಟ್ಟ ಬುದ್ಧಿನ ಇಲ್ಲ ಅಂದ್ರೆ ಭವಿಷ್ಯಕ್ಕೆ ಒಳ್ಳೇದಾಗಲ್ಲ, ಅರ್ಥ ಮಾಡ್ಕೊಳೆ. ಏ ನೀನ್ ಬದ್ಲಾಗೋದೇ ಇಲ್ಲ ಅಂತ ಹೇಳ್ಬಿಟ್ಟು ಸಂಗೀತ ಅಲ್ಲಿಂದ ಹೊರಟೋಗ್ತಾರೆ. ಈ ಕಡೆ ಭೂಮಿ ಹತ್ರ ಡಾಕ್ಟರ್ ಬಂದು ಭೂಮಿ ಹೇಗಿದೆ ಅಮ್ಮ ಅಂತ ಕೇಳ್ತಾರೆ. ಚೆನ್ನಾಗಿದ್ದೀನಿ ಅನ್ನೋ ರೀತಿಲಿ ಭೂಮಿ ತಲೆ ಅಲ್ಲಾಡಿಸ್ತಾಳೆ. ಜೀತ್, ಏನು ತೊಂದ್ರೆ ಇಲ್ಲ, ಇವತ್ತು ನಾವು ಡಿಸ್ಚಾರ್ಜ್ ಮಾಡಿ ಕಳಿಸ್ತೀವಿ, ಕರ್ಕೊಂಡೋಗಿ ಅಂತ ಡಾಕ್ಟರ್ ಹೇಳಿದಾಗ thank you doctor Ajit ಹೇಳ್ತಾನೆ. ಏನ್ ಡಿಸ್ಕ್ರಿಪ್ಷನ್ ಬರ್ಕೊಟ್ಟಿದ್ದೀನೋ ಒಂದ್ ಒಂದ್ ವೀಕ್ ಕಂಟಿನ್ಯೂ ಮಾಡಿ, ಆದ್ಮೇಲೆ ಮತ್ತೆ ಚೆಕಪ್ಗೆ ಬರ್ಬೇಕು ಡಾಕ್ಟರ್ ಹೇಳಿದಾಗ ಓಕೆ ಅಂತ ಅಜಿತ್ ಹೇಳ್ತಾನೆ. ಡಾಕ್ಟರ್ ಅಲ್ಲಿಂದ ಹೊರಟೋದ್ಮೇಲೆ ಸತ್ಯಣ್ಣ ಆದಷ್ಟು ಬೇಗ ಮನೆಗೆ ಹೋಗೋಣ. ಅವ್ರು ಕಾಯ್ತಾ ಇರ್ತಾರೆ. ಆಗ ಸತ್ಯಣ್ಣ ಯಾರಿಗೋ ಕಾಲ್ ಮಾಡ್ತಾರೆ. ಆಗ ಆ ಕಡೆಯಿಂದ ಪಟ್ಟಂತ ಮೆಸೇಜ್ ಬರುತ್ತೆ, ನಾನೇ ಫ್ರೀ ಆದ್ಮೇಲೆ ಕಾಲ್ ಮಾಡ್ತೀನಿ ಅಂತ. ಸಾಕ್ಷಿ ಮೆಸೇಜ್ ಕಳ್ಸಿರ್ತಾಳೆ. ಏನಿದು, ನಾನು ಫೋನ್ ಮಾಡಿದ್ರೆ ಅವ್ರು ಮೆಸೇಜ್ ಕಳಿಸ್ತಾ ಇದಾರಲ್ಲ. ಸಾಕ್ಷಿ ಅವರು ಫೋನ್ ನ ಒಂದ್ಸರಿ ರಿಸೀವ್ ಮಾಡಿ ಮಾತಾಡಿದ್ರೆ ನಂಗೆ ಏನೋ ಒಂಥರ ಸಮಾಧಾನ. ಏ ಏನ್ ಮಾಡ್ಲಿ ಈಗ ಚಟ್ಪಡ್ಸೋದಕ್ಕೆ ಶುರು ಮಾಡ್ತಾನೆ ಸತ್ಯಣ್ಣ. ಅದನ್ನ ಅಬ್ಸರ್ವ್ ಮಾಡ್ಬಿಟ್ಟು, ಸತ್ಯಣ್ಣ ನಿಮ್ ಫ್ರೆಂಡ್ ರಿಸೀವ್ ಮಾಡ್ತಿಲ್ವಾ, ಯಾಕೆ ನಿಮ್ಮನ್ನ ಅವಾಯ್ಡ್ ಮಾಡ್ತಾ ಇದಾರೆ, ನನಗೆ ಗೊತ್ತಾಯ್ತು ಬಿಡಿ ಅಂತ ಭೂಮಿ ಹೇಳ್ದಾಗ, ಯಾಕೆ ಅಂತ ಸತ್ಯಣ್ಣ ಕೇಳ್ತಾರೆ. ಅವರಿಗೆ ನಿಮ್ಮ ಮೇಲೆ ಲವ್ ಶುರುವಾಗಿರುತ್ತೆ, ನಾ ನೀವು ಅರ್ಥ ಮಾಡ್ಕೊಂತೀರಲ್ಲ ಅಷ್ಟೇ. ಏ, ಅರ್ಥ ಮಾಡ್ಸೋದಕ್ಕೆ ಅವರು ಈ ರೀತಿ ಎಲ್ಲ ನಾಟಕ ಮಾಡ್ತಾ ಇರೋದು. ಇಲ್ಲಿ ಬಿಡಿ ಸತ್ಯಣ್ಣ, ಒಪ್ಕೊಂಬಿಡಿ ಅವ್ರನ್ನ ಅಂತ ಭೂಮಿ ಹೇಳ್ತಾ ಇದ್ರೆ ಇದು ಸತ್ಯಣ್ಣನೇ ಗುರಾಯಿಸ್ಕೊಂಡ್ ನೋಡ್ತಾ ಇರ್ತಾರೆ. ಏನು ಇಬ್ರು ಕಣ್ ಬಿಟ್ಕೊಂಡ್ ಹಾಗೆ ನನ್ನ ನೋಡ್ತಾ ಇದೀರಲ್ಲ, ಇಬ್ರು ಸೇರ್ಕೊಂಡ್ ನನ್ ಕಾಲ್ ಎಳಿತಾ ಇದ್ದೀರಾ, ನಾನು ಭೂಮಿನ ಮೊನ್ನೆ ಬಿಟ್ಟೋದೆ ಅಂತ ಅದಕ್ಕೆ ಇವತ್ತು ರಿವೆಂಜ್ ತೀರ್ಸ್ಕೊಂತಾ ಇದ್ದೀರಾ, ಇಬ್ರು ಮಾತಾಡ್ಕೊಂತಾನೆ ನನ್ ಮೇಲೆ ಈ ತರ ಮಾಡ್ತಾ ಇದ್ದೀರಾ ಸತ್ಯಣ್ಣ ಹೇಳ್ದಾಗ ಆಗ ಅಜಿತ್, ಓಹೋ ಹಾಗಾದ್ರೆ ನಾನು ಭೂಮಿ ಹೇಗೋ ನಿಮ್ ಹೊಸ ಫ್ರೆಂಡು ಹಾಗೇನಾ, ಎಕ್ಸ್ಕ್ಯೂಸ್ ಮೀ, ನಾವಿಬ್ರು ಗಂಡ ಹೆಂಡತಿ ಅಜಿತ್ ಹೇಳ್ತಾನೆ. ಸತ್ಯಣ್ಣ ಶಾಕ್ ಆಗಿ, ಅಪ್ಪ ಇಬ್ರು ಇವಾಗ ನನ್ ಸವಾಸ ಬಿಟ್ಬಿಡಿ. ಹೋದ ತಕ್ಷಣ ಶ್ರವಣ್ ಅವರಿಗೆ ಒಂದ್ thanks ಹೇಳೋದನ್ನ ಮರಿಬೇಡಿ, ನಾಯಿಗ್ ಸರಿಯಾಗಿ ಅವ್ರು ತಮ್ಮ ರಕ್ತನ ಭೂಮಿ ಕೊಟ್ಟಿದ್ದಾರೆ ಸತ್ಯಣ್ಣ ಹೇಳ್ದಾಗ ಈ ಕಡೆ ಭೂಮಿ ಬಗ್ಗೆನೇ ಯೋಚನೆ ಮಾಡೋದಕ್ಕೆ ಶುರು ಮಾಡ್ತಾಳೆ. ಇದು ಸರಿ ಅಂತ ತಲೆ ಅಲ್ಲಾಡಿಸ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.